ಸಂಬಂಧಪಟ್ಟಂಥವರಿಗೆ ಬಹುಶಃ ಇದು ಬಹಳ ಚುಚ್ಚುತ್ತಾ ಇರಬೇಕು. ಇಲ್ಲಿ ನಾನು ಕೇಳ್ತಾ ಇರೋದು ಏನಂದ್ರೆ, ನಾನು ಹೇಳಿದ್ದು ಬರೀ ಸತ್ಯದ ಒಂದು ಭಾಗ, ಬರೀ ಒಂದು small portion of truth, small portion of facts ನಾನು ರಿವೀಲ್ ಮಾಡಿದ್ದೀನಿ. ಅದನ್ನೇ ಇವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರದೇ ಆದಂತಹ ಏನು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಹೇಳ್ತಾ ಇದ್ದಾರಲ್ಲ, ನಿಮ್ಮ ಕಡೆ ಸಾಕ್ಷಿ ಇದ್ರೆ ತಗೊಂಡು ಬನ್ನಿ, ಸಾಕ್ಷಿನೇ ಇಲ್ಲ. ಆ ಸಾಕ್ಷಿಯ ಪುರಾವೆಯ ಸತ್ಯದ ಒಂದು ಸಣ್ಣ ಪೋರ್ಷನ್ ಹೇಳಿದ್ರು ಕೂಡ ಇವ್ರಿಗೆ ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ. 24 ಗಂಟೆ ಒಳಗಡೆ ನೀವು ಅದನ್ನ ಡಿಲೀಟ್ ಮಾಡ್ತಾ ಇದ್ದೀರಿ. ಇನ್ನೇನು ಸಾಕ್ಷಿ ಕೇಳ್ತಾ ಇದ್ದೀರಿ ನೀವು? ಈಗ ನಾನು ಹೇಳಿದ್ದು it's a very small portion of truth, ನಿಮ್ಗೆ ಗೊತ್ತಿರಲಿ. ನೀವೇನೋ ನೋಟಿಸ್ ಕಳಿಸಿ ನಿಮ್ಮದೇ ನೀವು ಬಾಡಿಗೆ ಇಟ್ಕೊಂಡಿದ್ದೀರಲ್ಲ ಟಿವಿ ಚಾನೆಲ್ಗಳಲ್ಲಿ, ಏನೇನೋ ಕೆಟ್ಟ ಕೊಳಗ ಹೋರಾಟಗಾರ ಮೇಲೆ ಬೈದು ಬಿಟ್ರೆ, ಪರ್ಸನಲ್ ವಿಷಯ ತಗೊಂಡು ಬೈದು ಬಿಟ್ರೆ ಇವ್ರು ಸುಮ್ಮನಾಗ್ತಾರೆ ಅಂತ ತಿಳ್ಕೊಂಡ್ರೆ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ದೀರಿ. ಅಲ್ಲ ರೀ, ನೀವೇ ಹೇಳ್ತಾ ಇದ್ದೀರಿ ತೋರಿಸಿ ತೋರಿಸಿ ಅಂತ ಹೇಳಿ. ಅದನ್ನ ನಾವು ತೋರ್ಸಕ್ ಬಂದ್ರೆ 24 ಗಂಟೆ ಒಳಗೆ ಡಿಲೀಟ್ ಮಾಡ್ತಾ ಇದ್ದೀರಾ. ಅಂದ್ರೆ ನಿಮ್ಗೆ ಸತ್ಯ ತಿಳಿದುಕೊಳ್ಳುವಂತಹ, ಜೀರ್ಣಿಸ್ಕೊಳ್ಳುವಂತಹ ಸಾಮರ್ಥ್ಯ ನಿಮ್ಗಿಲ್ವಾ ನಿಮ್ಗೆ? ಈ ಪ್ರಶ್ನೆಯನ್ನ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ. ಎರಡನೇದಾಗಿ, ಆ ನೋಟಿಸಲ್ಲಿ ನೀವು ಏನ್ ಕಳ್ಸಿದ್ದೀರಾ? ಎರಡು ವಿಷಯನ ಕಳ್ಸಿದ್ದೀರಾ. ಒಂದು, ಹರ್ಷೇಂದ್ರ ಜೈನ್ ಅವ್ರ ಬಗ್ಗೆ ನಾನು ಮಾತಾಡಿದ್ದೀನಿ ಅಂತ. ಕೆಟ್ಟದಾಗಿ ನಾನೇನು ಮಾತಾಡಿಲ್ಲ, ಅಥವಾ ನಾನಾಗಿಯೇ ಏನು ಮಾತಾಡಿಲ್ಲ, ಅಪಪ್ರಚಾರ ಬರುವಂತದ್ದೇನು ಮಾತಾಡಿಲ್ಲ. ಅದರಲ್ಲಿ ನಾನು ಕೇಳಿದ್ದಿಷ್ಟೇ, ಬರೀ ಅದನ್ನು ಓದಿ ತೋರಿಸಿದ್ದೀನಿ. ಆ ಕಂಪ್ಲೇನೆಂಟ್ ಕಾಪಿ ಏನಿತ್ತಲ್ಲ, ಸುಂದರಿ ಅನ್ನೋಳು ನಾರಾಯಣನ ಹೆಂಡತಿ, ಕೊಲೆಯಾದಂತಹ ವ್ಯಕ್ತಿ ನಾರಾಯಣನ ಹೆಂಡತಿ ಮಂಗಳೂರು ಜಿಲ್ಲಾ SP ಅವರಿಗೆ ಬರೆದಂತಹ ದೂರಿನಲ್ಲಿ ಆ ಸುಂದರಿ ಮೆನ್ಷನ್ ಮಾಡ್ತಾಳೆ. ಅದನ್ನೇ ನಾನು ಓದಿದ್ದೀನಿ. ಹೌದು, ಇವ್ರ ಹೆಸರಿದೆ, ಯಾಕೆ ಇವ್ರನ್ನ ಎನ್ಕ್ವೈರಿ ಮಾಡಲಿಲ್ಲ ಅಂತ ಕೇಳಿದ್ದೀನಿ. ಖಂಡಿತ ಇವತ್ತು ಇದು ಒಂದು ಸಾರಿ ಅಲ್ಲ, 100 ಸಾರಿ ಅಲ್ಲ, 1000 ಸಾರಿ ನಾನು ಈ ಪ್ರಶ್ನೆಯನ್ನ ಮಾಡ್ತೇನೆ. ಬರೀ ನಿಮಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ಈ ಸಂಬಂಧಪಟ್ಟಂತ ಆರೋಪಿಗಳಿಗೆ ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ಇಡೀ ಪೊಲೀಸ್ ಇಲಾಖೆ, ನ್ಯಾಯಾಂಗ ವ್ಯವಸ್ಥೆಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಯಾರು ಕೊಲೆ ಆಗಿರ್ತಾರೆ ಆ ಕೊಲೆ ಆದಂತ ವ್ಯಕ್ತಿ ಹೆಂಡತಿಯ ದೂರನ್ನ ನೀವು ತಗೊಳ್ತಾ ಇಲ್ಲ ಪೊಲೀಸ್ ಇಲಾಖೆಯವರು. ಆ ಹೆಂಡತಿ ದೂರನ್ನ ಪಕ್ಕಕ್ಕೆ ಸರಿಸಿ ಸಂಬಂಧ ಇಲ್ಲದೆ ಇರುವಂತಹ ಯಾವುದೋ ಒಬ್ಬ ಆ ಗಾರ್ಡನರ್ ಸೂಪರ್ವೈಸರ್ನ ಕಂಪ್ಲೇಂಟ್ ತಗೋತೀರಾ. ಆ ನಂತರ ಆ ದೂರಿನಲ್ಲಿ ಆ ಮಹಿಳೆ ಹೇಳೋದು, ಪೊಲೀಸ್ ಸ್ಟೇಷನ್ ಕೂಡ ರೈಟಿಂಗ್ ಬರೆದು ಕೊಡ್ತಾಳೆ. ಆ ಕಂಪ್ಲೇಂಟ್ ಕಾಪಿನ ನೀವು ಮುಚ್ಚಿಡ್ತೀರಾ. ಅದ್ರಲ್ಲಿ ಹೇಳ್ತಾಳೆ, ಯಾರು ರಾಜೇಂದ್ರ ರೈ ಅವನ ದೂರನ್ನ ತಗೊಂಡಿದ್ದೀರಿ, ಅವನೇ ಆರೋಪಿ ಅಂತ ಅವಳು ಹೇಳ್ತಾಳೆ.
ಆದ್ರೆ ಯಾರು ಆರೋಪಿತ ಇದ್ದಾನೆ ಅವನ ದೂರನ್ನೇ ನೀವು ತಗೊಳ್ತೀರಾ? ಇದು ತಪ್ಪಲ್ವಾ? ಎಂಟೈರ್ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ಗೆ ನಾನು ಇದು ಕೇಳ್ತಾ ಇದ್ದೀನಿ, ಇಡೀ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಯಾಕೆ ನೀವು ಕೊಲೆ ಆದಂತಹ ವ್ಯಕ್ತಿಯ ಹೆಂಡತಿಯ ದೂರನ್ನು ತಗೊಳ್ಳಿಲ್ಲ? ಇದಕ್ಕೆ ಅವಕಾಶ ಇದೆಯಾ ಕಾನೂನಲ್ಲಿ? ಈ ಪ್ರಶ್ನೆ ನಾನು ಕೇಳಿದ್ದು. ಅದ್ರ ಸಲುವಾಗಿ ಇವ್ರಿಗೆ ಉರಿ ಬಂದು ಆ ವಿಡಿಯೋನ ಡಿಲೀಟ್ ಮಾಡಿಸಿದ್ದಾರೆ. ಎರಡನೇದು ಅವ್ರು ಕೇಳ್ತಾ ಇದ್ದಾರೆ, ಎರಡು ಕೋಮುಗಳ ನಡುವೆ ಏನು ಸಂಘರ್ಷ ತರುವಂತ ಪ್ರಯತ್ನ ಮಾಡಿದ್ದಾರೆ ಅಂತದೇನು ಮಾತಾಡಿದೀವಿ ನಾವು? ನಾನು ಕೇಳಿದ್ದು ಹೇಳಿದ್ದು ಆ ಮೂರು ಜನ ಏನಿದ್ದಾರೆ, ಹೌದು, ಅವ್ರ ಹೆಸರು ಜೈನ್ ಇದೆ ಅಲ್ಲ, ಅವ್ರ ಹೆಸರು ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಜೈನ್. ಜೈನ್ ಇರೋದಕ್ಕೆ ಜೈನ್ ಅಂತ ಹೇಳ್ತೀವಿ, ಅಥವಾ ಬೇರೆ ಹೆಸರು ಇತ್ತಂದ್ರೆ ಬೇರೆ ಹೆಸರಲ್ಲೇನ ಸರ್ನೇಮ್ ಇದ್ರೆ ಬೇರೆ ಸರ್ನೇಮೇ ಕರಿತೀವಿ. ಅಂದ್ರೆ ಅವ್ರ ಹೆಸರು ಹೇಳಿದ ತಕ್ಷಣ ಎರಡು ಕೋಮಿನ ನಡುವೆ ಜಗಳ ಆಗುತ್ತಾ? ನೀವೇನ್ ಮಾಡ್ತಾ ಇದ್ದೀರಿ? ನಿನ್ನೆ ಕಳೆದ ಒಂದು ವಾರದಿಂದ ಈ ಭರತ್ ಜೈನ್ ಅಂತ ಒಬ್ಬ ಕಿಡಿಗೇಡಿ, ಆ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಹಿಂದೂ ಕಾರ್ಯಕರ್ತರ ಮೇಲೆ ಕೆಟ್ಟ ಕೊಳಕ ಸೋಷಿಯಲ್ ಮೀಡಿಯಾದಲ್ಲಿ ಬೈತಾ ಇದ್ದಾನೆ. ಇದು ಸಂಘರ್ಷ ಆಗಲ್ವಾ ಹಾಗಿದ್ರೆ? ಕಾರ್ಕಳದ ಒಬ್ಬ ಹಿಂದೂ ಕಾರ್ಯಕರ್ತರವರು ರತ್ನಾಕರ್ ಅಂತ, ಪಾಪ ಅತ್ಯಂತ ಪ್ರಾಮಾಣಿಕ ಹೋರಾಟಗಾರರವರು, ಅವ್ರ ಮೇಲೆ ನೀವು ಬೇಕಂತಲೇ ನಿಮ್ಮವರು ಬೈತಾ ಇದ್ದಾರೆ. ಇದು ಸಂಘರ್ಷಕ್ಕೆ ಕಾರಣ ಆಗ್ತಾ ಇಲ್ವಾ? ನಾನು ಯಾರನ್ನಾದ್ರೂ ಕೆಟ್ಟ ಕೊಳಕ ಒಬ್ಬ ವ್ಯಕ್ತಿಯನ್ನು ಹಿಡಿದು ಏನಾದ್ರೂ ಬೈದಿದ್ದೀನ? ಇದುವರೆಗೆ ಬೈದಿದ್ದೀನ? ಒಬ್ಬೇ ಒಬ್ಬ ವ್ಯಕ್ತಿಯ ತೇಜೋವಧೆಯನ್ನು ನಾನು ಮಾಡಿಲ್ಲ. ಆದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನಾನು ಕೇಳ್ತಾ ಇದ್ದೀನಿ. ಆ ಪ್ರಶ್ನೆಗಳನ್ನ ಕೇಳ್ಕೊಳ್ಳೋದಕ್ಕೆ ಅಷ್ಟು ನಿಮಗೆ ಆ ಒಂದು ಶಕ್ತಿನೇ ಇಲ್ಲ, ಸತ್ಯವನ್ನ ಕೇಳ್ಕೊಳ್ಳುವಂತ ಶಕ್ತಿ ನಿಮಗಿಲ್ಲ. ಕೋಮು ಸಂಘರ್ಷ, ಎರಡು ಧರ್ಮಗಳ ನಡುವೆ ಸಂಘರ್ಷ ಮಾಡ್ತಿರೋರೇ ನೀವು. ಕೆಟ್ಟ ಕೊಳಗ ಹೋರಾಟಗಾರ ಮೇಲೆ ಬೈತಾರವ್ರು ಯಾರು? ನೀವೇ ತಾನೇ. ನಿಮ್ಮ ಹುಡುಗರನ್ನ ಇಟ್ಕೊಂಡು ನೀವು ಬೈತಾ ಇದ್ರ ತಾನೇ. ಇದರಿಂದ ಸಂಘರ್ಷ ಆಗಲ್ವಾ? ನಾವ್ ಹೇಳೋದು ಇಂತಲ್ಲಿ ಎರಡು ಧರ್ಮಗಳ ನಡುವೆ ಖಂಡಿತ ಸಂಘರ್ಷ ಬರೋದು ಬೇಡ. ಇಲ್ಲಿ ವ್ಯಕ್ತಿಗಳು ಮಾಡಿರುವಂತಹ ಪ್ರಮಾದಕ್ಕೆ ಇನ್ನು ಬೇರೆ ಜನರು ಅಮಾಯಕರು ಜಗಳ ಮಾಡ್ಕೊಳ್ಳೋದು ಬೇಡ ಅನ್ನೋ ಮಾತನ್ನ ನಾನು ಪದೇ ಪದೇ ಎಷ್ಟೋ ಮಾತುಗಳಲ್ಲಿ ನಾನು ಹೇಳಿದ್ದೀನಿ. ಆದ್ರೂ ಕೂಡ ನೀವು ಮಾಡ್ತಾ ಇರೋ ತಪ್ಪನ್ನ ನಮ್ಮ ಮೇಲೆ ಹೊರಿಸಿ, ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಹೊರಿಸಿ ನೋಟಿಸನ್ನ ಕೊಡ್ತಾ ಇದ್ದೀರಿ. ಇದು ಬಹಳ ದೊಡ್ಡ ತಪ್ಪನ್ನ ಮಾಡ್ತಾ ಇದ್ದೀರಿ. ನೀವು ತಿಳ್ಕೊಂಡಿರ್ಬೋದು, ಇಷ್ಟು ಮಾಡಿಬಿಟ್ರೆ, ನೋಟಿಸ್ ಕಳಿಸ್ಬಿಟ್ರೆ, ಎಷ್ಟೋ ಒಂದು ಕೋಟಿಗಟ್ಟಲೆ ನಾವು ಕೇಸ್ ಹಾಕ್ಬಿಟ್ರೆ ಸತ್ಯವನ್ನ ಅದು ಬಿಟ್ಕೋಬಹುದು ಅಂತ ಹೇಳಿ. ಇದೇ ಗೌರಿ ಶೆಟ್ಟಿ ಸ್ಟುಡಿಯೋ ಚಾನೆಲ್ನಲ್ಲಿ ಇನ್ನೊಬ್ಬ ಅಧಿಕಾರಿ ಬರ್ತಾರೆ, ಯಾರೋ ಅವರು ರಂಗಸ್ವಾಮಿ ಅಂತೆ. ಅವರು ಎಷ್ಟು ಹಸಿ ಸುಳ್ಳುಗಳನ್ನು ಹೇಳಿದ್ದಾರೆ, ಅದನ್ನು ನಾನು ಪ್ರಶ್ನೆ ಮಾಡಿದ್ದೀನಿ.
ಅದರಲ್ಲಿ ಅವ್ರು ಹೇಳ್ತಾರೆ, ಸಂತೋಷ್ ರಾವ್ ಅಪರಾಧಿ ಅಂತ ಹೇಳ್ಬಿಡ್ತಾರೆ ಅವರು. ಸ್ವತಃ ಮಾನ್ಯ ವಿಶೇಷ ನ್ಯಾಯಾಲಯ ಹೇಳಿದೆ, ಸಂತೋಷ್ ರಾವ್ ನಿರಪರಾಧಿ ಅಂದ್ರೂ ಕೂಡ ಪದೇ ಪದೇ ಚಾನೆಲ್ನಲ್ಲಿ ಅವರು ಅಪರಾಧಿ ಅಪರಾಧಿ ಅಂತ ಹೇಳ್ತಾರೆ. ಅದು ತಪ್ಪಲ್ವಾ? ಯಾಕೆ ಅದನ್ನ ಯಾಕೆ ಡಿಲೀಟ್ ಮಾಡ್ಸಕ್ಕಾಗಲಿಲ್ಲ ನಿಮ್ಗೆ? ಇನ್ನೊಂದು ಹೇಳ್ತಾರೆ ಅವರು, CBI prosecution ಮೇಲೇನೆ ಬೆರಳು ಮಾಡಿ ತೋರಿಸ್ತಾರೆ. ಅದು ಅತ್ಯಂತ ದೊಡ್ಡ ತಪ್ಪದು. CBI prosecution ಸರಿಯಾಗಿ ಪ್ರಾಸಿಕ್ಯೂಷನ್ ಮಾಡಲಿಲ್ಲ, ವಿಚಾರಣೆ ಮಾಡಲಿಲ್ಲ ಅಂತ ಹೇಳಿ ಈ ಒಬ್ಬ 30-40 ವರ್ಷ ಸರ್ವಿಸ್ ಮಾಡಿದಾರಂತೆ. ಅವ್ರು ಯಾವ ರೀತಿ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಶಿವಾನಂದ್ ಪೆರ್ಲ ಅವರು ಅತ್ಯಂತ ಪ್ರಾಮಾಣಿಕವಾದಂತಹ ಒಬ್ಬ ಪ್ರಾಸಿಕ್ಯೂಟರ್, CBI prosecutor. ಇವತ್ತಿನವರೆಗೂ ಅವ್ರ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ಅಂತ ವ್ಯಕ್ತಿ ಮೇಲೆ ನೀವು ಬೆರಳು ತೋರಿಸ್ತಾ ಇದ್ದೀರಿ. ಯಾವ್ದನ್ನು ಮುಚ್ಚಿಟ್ಕೋದ್ರ ಸಲುವಾಗಿ? ಈ ಪೊಲೀಸರು ಮಾಡಿದ್ರಲ್ಲ, ತನಿಖಾಧಿಕಾರಿಗಳು ಮಾಡಿದಂತ ಯಾರು ರುದ್ರಮುನಿ ಮಾಡಿದಂತ ಲೋಪ, ಆ PSI Yogish ಮಾಡಿದಂತ ಲೋಪ, ಬರೀ ಲೋಪ ಅಲ್ಲ, ಪಾಪ ಅದು. ಆ ಪಾಪವನ್ನು ಮುಚ್ಚಿಟ್ಕೊಳ್ಳೋಕೆ ನೀವು ಏನ್ ಮಾಡ್ತಾ ಇದ್ದೀರಿ? ಆ ಪ್ರಾಸಿಕ್ಯೂಷನ್, CBI prosecution ಮೇಲೆ, ನ್ಯಾಯಾಲಯದ ಮೇಲೆ ನೀವು ಬೆರಳು ಮಾಡಿ ತೋರಿಸ್ತಾ ಇದ್ದೀರಿ. ಈ 30-40 ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಒಬ್ಬ ಅಧಿಕಾರಿ, ಅವ್ರ ಮಾತಿಗೆ ಲಂಗು ಇಲ್ಲ, ಲಗಾಮ್ ಇಲ್ಲ. ಬೇಕು ಬೇಕಂತ ಈ ನಮ್ಮ ಸೌಜನ್ಯಳ ತಾಯಿಗೆ ಒಂದು ಮರ್ಯಾದೆ ಕೊಡದೇನೆ, ಗೌರವ ಕೊಡದೇನೆ ಆ ಒಮ್ಮ ಆ ಒಮ್ಮ ಆ ಒಮ್ಮ ತುಂಬಾ ಕೇವಲ ಮಾತಾಡ್ತಾ ಇದ್ದಾರೆ. ಇದನ್ನ ನಾವು ಪ್ರಶ್ನೆ ಮಾಡಬಾರ್ದಾ? ಇನ್ನೊಂದು ಹೇಳ್ತಾರೆ ಅವರು, ಏನು ಆ ವಿಟ್ನೆಸ್ ಅಲ್ಲಿ ಹೇಳಬೇಕಾದ್ರೆ ವಿಠಲ್ ಗೌಡ ಮತ್ತೆ ಸೌಜನ್ಯ ತಾಯಿ ಸಂತೋಷ್ ರಾವ್ ಯಾರು ಅಂತ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ರು, ಮಣ್ಣು ಪಾಲಾಯ್ತು ಅಂತ ಹೇಳ್ತಾರೆ. ರೀ, ಅವ್ರು ನೋಡೇ ಇಲ್ಲ ಅದನ್ನ. ಅವ್ರು ನೋಡಿದ್ರೆ ನೋಡಿದೆ ಅಂತ ಹೇಳ್ತಾರೆ. ನ್ಯಾಯ ಬೇಕಾಗಿದ್ದು ನಮಗಿಂತ ಜಾಸ್ತಿ ಆ ಸೌಜನ್ಯಳ ತಾಯಿಗೆ, ಅವ್ರ ಕುಟುಂಬದವ್ರು ಬೇಕು. ಅಕಸ್ಮಾತ್ ಅವ್ರಿಗೆ ಏನಾದ್ರೂ ನಿಜಾಂಶ ಗೊತ್ತಿದ್ರೆ ಕಟಕಟೆಯಲ್ಲಿ ನಿಂತ್ಕೊಂಡು ಹೌದು ಅಂತ ಹೇಳ್ತಾ ಇದ್ರು. ಅಂದ್ರೆ ನೀವು ಹೇಳ್ದಂಗೆನೆ ಅವ್ರು ಮಾತಾಡ್ಬೇಕಾ? ಏನಂತ ಮಾತಾಡ್ತಾ ಇದ್ದೀರಿ ನೀವು? ಅದನ್ನ ಯಾಕೆ ಡಿಲೀಟ್ ಮಾಡ್ತಾ ಇಲ್ಲ ನೀವು? ಈ ಸಂತೋಷ್ ರಾವ್ ಅವತ್ತು ನಾನು ಕೇಳ್ತಾ ಇದ್ದಿದ್ದೇನೋ ಆ ಎಲ್ಲ ಎಪಿಸೋಡ್ನಲ್ಲಿ, ಸಂತೋಷ್ ರಾವ್ 9ನೇ ತಾರೀಕಿಗೆ ಒಂದು ವೇಳೆ ಅವನೇ ಕೃತ್ಯವನ್ನು ಎಸಗಿದ್ರೆ, ಅವನೇ ಕೊಲೆಗಡಕ ಆಗಿದ್ರೆ, ಅವನೇ ರೇಪಿಸ್ಟ್ ಆಗಿದ್ರೆ, ಘಟನೆ ನಡೆದಿದ್ದು 9ನೇ ತಾರೀಕಿಗೆ, ಅವನು ಸಿಕ್ಕಾಕೊಂಡಿದ್ದು ಈ ಮ್ಯಾನೇಜ್ಮೆಂಟ್ನವರು, ಇವರು ಧರ್ಮಸ್ಥಳದ ಮ್ಯಾನೇಜ್ಮೆಂಟಿನ ಹುಡುಗರು ಹಿಡಿದಿದ್ದು 11ನೇ ತಾರೀಕು ಸಾಯಂಕಾಲ. 9ನೇ ತಾರೀಕಿಗೆ ಘಟನೆ ನಡೆದ್ರೆ ಫಸ್ಟ್ ಏನ್ ಎಸ್ಟಾಬ್ಲಿಷ್ ಮಾಡಬೇಕು? 9ನೇ ತಾರೀಕಿಗೆ ಸಂತೋಷ್ ರಾವ್ ಧರ್ಮಸ್ಥಳದಲ್ಲೇ ಇದ್ದ ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡಬೇಕು. ಅದನ್ನ ಇದುವರೆಗೂ ಯಾರು ಮಾಡಿಲ್ಲ ಅನ್ನೋದನ್ನ ನಾನು ಕೇಳ್ತಾ ಇದ್ದೀನಿ. ಇದುವರೆಗೂ ಕೂಡ ಸಂತೋಷ್ ರಾವ್ 9ನೇ ತಾರೀಕಿಗೆ ಇದ್ದ ಅನ್ನುವಂಥದ್ದು ಅದಕ್ಕೆ ಯಾವುದೇ ದಾಖಲೆಗಳನ್ನಾಗ್ಲಿ ಸಾಕ್ಷಿಗಳನ್ನಾಗ್ಲಿ ಹರೀಶ್ ಅನ್ನೋ ಒಬ್ಬನ್ನ ಇವರು ತೋರಿಸಿದರು. ಹರೀಶ್ ಯಾರು? ಹರೀಶ್ ಒನ್ಸ್ ಅಗೇನ್ ಇದೇ ಧರ್ಮಸ್ಥಳದ ಬಾಣಿಸಿಗ, ಅವನು ಅಡಿಗೆ ಮಾಡುವಂತವನು. ಅವನು ಕೂಡ CBIನಲ್ಲಿ ಹೇಳಿಕೆನೆ ಕೊಡ್ಲಿಲ್ಲ.
ಇದನ್ನೇ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಬೇಸ್ಡ್ ಆನ್ ಫ್ಯಾಕ್ಟ್ಸ್ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಅಂತ ವಿಡಿಯೋನ, ಅಂತ ಒಂದು ಟೆಲಿಕಾಸ್ಟ್ ಆಗ್ತಾ ಇರುವಂತ, ಪ್ರತಿಯೊಬ್ಬರು ನೋಡ್ತಾ ಇರುವಂತ ಆ ವಿಡಿಯೋನ ಏಕಾಏಕಿ ನೀವು ಡಿಲೀಟ್ ಮಾಡ್ತಾ ಇದ್ರಿ. ಅಂದ್ರೆ ಜನಗಳಿಗೆ ಸತ್ಯ ಗೊತ್ತಾಗೋದು ನಿಮ್ಗೆ ಬೇಡ ಅಂತ ಆಯ್ತು. ನೀವು ಈ ರೀತಿ ಮಾಡೋದಕ್ಕೆ ನಿಮ್ಮ ಮೇಲೆ ಸಂಶಯಗಳು ಬರ್ತಾ ಇದೆ. ಈ ರೀತಿ ನೀವು ಸತ್ಯಗಳನ್ನ ಅದು ಬಿಡ್ತಾ ಇದ್ದೀರಲ್ಲ, ಸತ್ಯವನ್ನು ತುಳಿದು ಹಾಕ್ತಾ ಇದ್ದೀರಲ್ಲ, ಅದ್ರ ಸಲುವಾಗಿ ನಿಮ್ಮ ಮೇಲೆ ಪ್ರಶ್ನೆ ಬರ್ತಾ ಇದೆ, ಅದ್ರ ಮೇಲೆ ನಿಮ್ಮ ಮೇಲೆ ಸಂಶಯ ಬರ್ತಾ ಇದೆ. ಈ ತಪ್ಪುಗಳನ್ನ ನೀವು ಪದೇ ಪದೇ ಮಾಡ್ತಾ ಇದ್ದೀರಿ. ಮತ್ತು ಇಡೀ ಹೋರಾಟದಲ್ಲಿ ದೆಹಲಿ ಗ್ಯಾಂಗ್ ರೇಪ್, ಅತ್ಯಂತ ಭಯಾನಕವಾದಂತಹ ನಿರ್ಭಯಾಳ ಗ್ಯಾಂಗ್ ರೇಪ್, ಆ ಒಂದು ಹೋರಾಟದಲ್ಲಿ ದಿಟ್ಟವಾಗಿ ನಿಂತಹ ನಿರ್ಭಯಾಳ ತಾಯಿ ಆಶಾದೇವಿ ಅವರು ಕೂಡ ದೆಹಲಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ನಾವು ಈ ಹೋರಾಟಕ್ಕೆ ಬೆಂಬಲಿಸ್ತೇನೆ, ಸೌಜನ್ಯಳ ತಾಯಿ ಕುಸುಮಾವತಿಯ ಪರವಾಗಿ ಮತ್ತು 11 ವರ್ಷಗಳಿಂದ ಈ ಹೋರಾಟವನ್ನು ಗಟ್ಟಿಯಾಗಿ ನಿಲ್ಲಿಸಿದಂತಹ ತಿಮರೋಡಿ ಮಹೇಶ್ ಶೆಟ್ಟರ್ ಜೊತೆಗೆ ನಾನು ಇರ್ತೇನೆ ಅಂತ ಹೇಳಿದ್ದಾರೆ. ಇದೊಂದು ಅತ್ಯಂತ ದೊಡ್ಡ ಬೆಳವಣಿಗೆ. ಅವರು ಸುಮ್ಮನೆ ಏನೋ ಹೇಳಿಕೆಯನ್ನು ಕೊಡಲ್ಲ. ಇಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಇಡೀ ದೇಶದಲ್ಲಿ ಗೊತ್ತಾಗ್ತಾ ಇದೆ. ಯಾರು ನಿಜವಾದ ಹೋರಾಟಗಾರರು, ಇದನ್ನ ವಿರೋಧ ಮಾಡ್ತಾ ಇರೋರು ಏನೇನೋ ಪೊಳ್ಳುತನವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ, ಏನು ಜೊಳ್ಳುತನವನ್ನ ಸೃಷ್ಟಿ ಮಾಡಿ ಹಾದಿಯನ್ನ ತಪ್ಪಿಸ್ತಾ ಇದ್ದಾರೆ, ಅದು ದೆಹಲಿವರೆಗೂ ಕೂಡ ತಲುಪಿದೆ. ಹೀಗಾಗಿ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕಂತ ಹೇಳಿ ದೆಹಲಿಯಿಂದನೂ ಕೂಡ ಇವತ್ತು ಕರೆಗಳು ಬರ್ತಾ ಇದೆ. ಸ್ವತಃ ನಿರ್ಭಯಾಳ ತಾಯಿ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದು ಅತ್ಯಂತ ಮಹತ್ತರವಾದಂಥ ಬೆಳವಣಿಗೆ. ಈ ಹೋರಾಟದ ಹಾದಿಯನ್ನು ತಪ್ಪಿಸ್ತಾ ಇರುವಂತವರು ಇದನ್ನು ನೀವು ನೆನಪಿಟ್ಕೊಳ್ಳಿ.
मैं आशा देवी, निर्भया की माँ। मैं जो मंगलोर में घटना हुई थी आज से 10-11 साल पहले, उसके बारे में बात कर रही हूँ। उस लड़की का नाम सौजन्य है। उसके साथ बहुत बर्बरता के साथ घटना हुई थी। उसके साथ गैंग रेप हुआ था और उसको बुरी तरह से मार दिया गया। 10 साल से उसके माँ बाप संघर्ष कर रहे थे कि उनको इंसाफ मिलेगा, लेकिन उल्टे उनको प्रताड़ित किया गया, उन पे केस लगा दिया गया और जो मुजरिम बाहर थे उनको पकड़ा नहीं गया और एक मुजरिम को जो पकड़ा गया उसके खिलाफ 10 साल केस चला। अब उसको 11 साल बाद छोड़ दिया गया है। तो मेरा ये कहना है कि आखिर उस बच्ची के साथ किसी ने तो गलत किया, किसी ने तो उसका मर्डर किया।
तो हमारी वहाँ की जो भी सरकार है उनसे या हमारे जो केंद्र में सरकार है उनसे हमारी रिक्वेस्ट है कि इस केस को दोबारा से फिर जांच की जाए कि जो असली मुजरिम बाहर घूम रहा है, अगर 11 साल बाद आपने छोड़ा कि ये बेकसूर है, तो किसी ने तो उसका मर्डर किया, किसी ने तो उसके साथ गैंग रेप किया, तो असली मुजरिम को पकड़ा जाए और उसको सजा मिले। और जो पीड़ित बच्चे की माँ है, कुसुमावती हैं, और एक उनके सपोर्ट कर रहे हैं, 10 साल से उनके सपोर्ट कर रहे हैं महेश सेठी जी हैं, उनकी मांग है कि नहीं, दोबारा से उनको जांच हो। मैं उनका सपोर्ट करती हूँ, इस प्रदर्शन का भी सपोर्ट करती हूँ, क्योंकि मैं इस हालात से गुजर चुकी हूँ। तो चाहे जो भी मुजरिम हो, चाहे पॉलिटिक्स से हो या नॉर्मल आदमी हो, जो भी इस बच्ची के साथ क्राइम किया, जो भी इसका मर्डर किया, इसको इंसाफ मिलना चाहिए। तो हमारे केंद्र सरकार से भी, हमारी जो वहाँ की मौजूदा सरकार है उनसे भी हमारा रिक्वेस्ट है कि दोबारा से इस केस को खोला जाए, दोबारा से इस केस में जांच हो, असली मुजरिम जो है उसको पकड़ा जाए और उसको सजा मिले और उस माँ को इंसाफ मिले।
ಇಡೀ ದೇಶಕ್ಕೆ ವ್ಯಾಪಿಸ್ತಾ ಇದೆ ಇದು. ಇಡೀ ಜಗತ್ತಿನಲ್ಲೇನೆ ಅನೇಕ ಭಾಗಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಎಲ್ಲಿ ಭಾರತೀಯರಿದ್ದಾರೆ ಅವರು ಇದನ್ನ ಚರ್ಚೆ ಮಾಡ್ತಾ ಇದ್ದಾರೆ. ನೀವು ತಿಳ್ಕೊಂಡಿರ್ಬೋದು ಒಂದಿಷ್ಟು ಕೇಸ್ ಹಾಕ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರೆ ಅಂತೇಳಿ. ದೊಡ್ಡ ದೊಡ್ಡ advocates, retired judges, sitting judges, prosecutors, ಒಳ್ಳೊಳ್ಳೆ ಅಧಿಕಾರಿಗಳು ಈ ಹೋರಾಟದ ಪರವಾಗಿ ನಿಂತ್ಕೊಂಡಿದ್ದಾರೆ. ಇದು ನಿಮ್ಗೆ ಗೊತ್ತಿರಲಿ. ಎಲ್ಲೋ ನಾಲ್ಕು ಕೆಟ್ಟ ಕೊಳಕ ಬೈಸ್ಬಿಟ್ಬಿಟ್ರೆ ಇದು ಮುಗಿದು ಹೋಗುತ್ತೆ ಅಂತ ಹೇಳಿದ್ರೆ ಇದು ನಿಮ್ಮಲ್ಲಿ ಇರುವಂತ ಒಂದು ಭ್ರಮೆ. ಸೌಜನ್ಯ ಹೋರಾಟ ಯಾವತ್ತಿಗೂ ಕೂಡ ನಿಲ್ಲಲ್ಲ. ನೀವು ಮಹೇಶ್ ಶೆಟ್ಟರ್ ಬಗ್ಗೆ ಏನೇನೋ ಬೈಕೊಂಡ್ಬಿಟ್ರೆ ಅವ್ರ ದೂರ ಆಗ್ತಾರೆ. ನೀವು ಎಷ್ಟು ಮಹೇಶ್ ಶೆಟ್ಟರ್ಗೆ ಮತ್ತು ಇತರ ಹೋರಾಟಗಾರರಿಗೆ ನೀವು ಬೈತಿರೋ ಜನ ಅಷ್ಟೇ ಅವರನ್ನು ಇಷ್ಟಪಡ್ತಾರೆ, ಜನ ಅಷ್ಟು ಅವರ ಹತ್ತಿರಕ್ಕೆ ಬರ್ತಾರೆ. ಇದು ನಿಮ್ಗೆ ಗೊತ್ತಿರಲಿ. ಕೊನೆಯದಾಗಿ, ನೀವು ಏನೋ ಈ ಒಂದಿಷ್ಟು ನೋಟಿಸ್ಗಳನ್ನು ಕೊಡಿಸ್ತಾ ಇದ್ದೀರಿ, ಟಿವಿ ಚಾನೆಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದೀರಿ. ಇದಕ್ಕೆ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಯಾವ ಕಾರಣಕ್ಕೂ ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಈ ಬರೀ ಸೌಜನ್ಯ ಪ್ರಕರಣ ಮಾತ್ರ ಅಲ್ಲ, ಇದರ ಹಿಂದೆ ಏನು ನೂರಾರು ಕೊಲೆಗಳು ನಡೆದಿದೆ ಅದರ ಎಲ್ಲ ಮಾಹಿತಿಗಳು ಕೂಡ ನಮಗಿದೆ. ಪ್ರತಿಯೊಂದನ್ನು ಕೂಡ ಎಳೆ ಎಳೆಯಾಗಿ ಸಾರ್ವಜನಿಕವಾಗಿ ನಾವು ಬಿಚ್ಚಿಡ್ತೀವಿ. ಪ್ರತಿಯೊಂದನ್ನು ಕೂಡ ನ್ಯಾಯಾಲಯದ ಮುಂದೆ ನಾವು ಬಿಚ್ಚಿಡ್ತಾ ಇದ್ದೀವಿ. ಪ್ರತಿಯೊಂದನ್ನು ಕೂಡ ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳ ಮುಂದೆ ನಾವು ಬಿಚ್ಚಿಡ್ತಾ ಇದ್ದೀವಿ. ಧಮಕಿ ಕೊಡ್ತೀರಾ ನೀವು, ಬ್ಲ್ಯಾಕ್ ಮೇಲ್ ಮಾಡ್ತೀರಾ ನೀವು.
ಹೇಳ್ತಾರೆ, ಅಯ್ಯೋ ಸುಮ್ಮನಾಗ್ಲಿಲ್ಲ ಅಂತಂದ್ರೆ ನಿಮ್ಮ ಬಗ್ಗೆ ಟ್ರೋಲ್ ಮಾಡ್ತಾರೆ, ನಿಮ್ಮ ಬಗ್ಗೆ ಟಿವಿ ಚಾನಲ್ ಕೆಟ್ಟ ಕೆಟ್ಟದಾಗ ಬೈಕು ಬೇಕಾದಷ್ಟು ಬೇರೆ ನೀವು. We don't care, we don't bother. ಮಾಡಿರುವಂತ ಇಷ್ಟೊಂದು ಹಲ್ಕ ಕೆಲಸ, ಕಚ್ಚಡ ಕೆಲಸ ಕಣ್ಣಿಗೆ ಕಾಣ್ತಾ ಇದೆ. ನಾನು ನಾರಾಯಣ ಯಮುನಾದ್ ಇಷ್ಟೇ, ಆ ಡೆಡ್ ಬಾಡಿ ಇಷ್ಟೇ ತೋರಿಸಿದ್ದೀನಿ. ಇನ್ನೂ ನೂರಾರು ಹೆಣಗಳ ಫೋಟೋನ ನಾನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಹೆಣಗಳು ಸುಳ್ಳು ಮಾತಾಡೋದಿಲ್ಲ, ಮನುಷ್ಯರು ಸುಳ್ಳು ಮಾತಾಡಬಹುದು, ಸತ್ತಂತ ಹೆಣಗಳು ಸುಳ್ಳು ಮಾತಾಡೋದಿಲ್ಲ. ಆ ಡೆಡ್ ಬಾಡಿ ರೀತಿ ನೋಡಿದ್ರೆ ಅದು ಸುಸೈಡ್ ಅಂತ ಯಾರು ಹೇಳಲ್ಲ, ಅದು ಕೊಲೆ ಅಂತಾನೆ ಹೇಳ್ತಾರೆ. ಅವು ಎಲ್ಲವುಗಳನ್ನು ಕೂಡ ಮಾಧ್ಯಮದ ಮುಂದೆ ತಂದು ನಿಮ್ಮನ್ನ ಬೆತ್ತಲೆ ಮಾಡ್ತೀವಿ. ನೀವು ಈ ರೀತಿ ಕೆಟ್ಟ ಕೊಳ್ಕ ಬೈಯೋದು, ಸೋಷಿಯಲ್ ಮೀಡಿಯಾದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಇರ್ಬೋದು, ಯಾವುದೇ ಕಾರ್ಯಕರ್ತರ ಮೇಲೆ ಬೈಯೋದು, ತೇಜೋವಧೆ ಏನಾದ್ರೂ ಮಾಡೋದು ನಿಲ್ಲಿಸ್ಲಿಲ್ಲ ಅಂದ್ರೆ ಎಲ್ಲರನ್ನೂ ಕೂಡ ನಾವು ಎಲ್ಲರ ಮೇಲೆ ಕ್ರಮ ಕೈಗೊಳ್ತೇವೆ. ನಾಚಿಕೆ ಆಗ್ಬೇಕು ನಿಮ್ಗೆ. ದೊಡ್ಡ ದೊಡ್ಡದಾಗಿ ಧರ್ಮದ ಬಗ್ಗೆ ಮಾತಾಡ್ತೀರಾ, ಶಿಸ್ತಿನ ಬಗ್ಗೆ ಮಾತಾಡ್ತೀರಾ, ನೀತಿ ನಿಯಮಗಳ ಬಗ್ಗೆ ಭಾಷಣ ಕೊಡ್ತೀರಾ. ಇಲ್ಲಿ ನೋಡ್ತಾ ಇರೋದು ಕಚಡ ಕೆಲಸ, ನೀವು ಮಾಡ್ತಾ ಇರೋದು ಕಚಡ ಕೆಲಸ ಮಾಡ್ತಾ ಇದ್ದೀರಾ. ಅದನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಉರಿ ಬೀಳ್ತದ, ನಿಮ್ಗೆ ನೋಟಿಸ್ ಕಳಿಸ್ತದ? ಏನ್ ನೋಟಿಸ್ ಕಳಿಸ್ತೀರಿ? ಬನ್ನಿ, ನೋಟಿಸ್ ಕಳ್ಸೋಕ್ಕಿಂತ ಕರೀರಿ ಎಲ್ಲರನ್ನು, ನೀವು ಬನ್ನಿ, ನಾವು ಬರ್ತೀವಿ. ಯಾರ್ಯಾರು ಮುಂದೆ ಬಿಟ್ಟು ಅದು ಇದು ಅಂತ ಮಾತಾಡೋದಲ್ಲ, ನೀವೇ ಬನ್ನಿ, ಅವಾಗ ಉತ್ತರ ಕೊಡ್ತೀವಿ ನಾವು. ಹಿರಿಯ ಅಧಿಕಾರಿಗಳನ್ನ ಕರ್ಕೊಂಡು ಬನ್ನಿ, ಅವಾಗ ಉತ್ತರ ಕೊಡ್ತೀವಿ ನಾವು. ದಯವಿಟ್ಟು ಈ ಕೆಲಸವನ್ನ ಮಾಡಬೇಡಿ. ಅದ್ರ ಸಲುವಾಗಿ ಇವತ್ತು ನಾನು ಈ ವಿಷಯಗಳನ್ನ ಸಾರ್ವಜನಿಕರ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಬರೀ ಸಾರ್ವಜನಿಕರು ಇಷ್ಟೇ ಅಲ್ಲ, ಈ ರಾಜ್ಯ ಸರ್ಕಾರಕ್ಕೂ ಕೂಡ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಾ ಹಿರಿಯ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಮಗೆ ಒಂದು ಅವಕಾಶವನ್ನು ಕೊಡಿ. ನಾವು ಮಾಧ್ಯಮದ ಮುಂದೆ ಈಗ ನೋಡಿ, ಮೊನ್ನೆ ಹೇಳಿದ್ವಿ, ಇವತ್ತು ಡಿಲೀಟ್ ಮಾಡಿದ್ರು. ಅಪ್ಪಿತಪ್ಪಿ ನಾವೇನಾದ್ರೂ ಆ ಸಾಕ್ಷಿಗಳ ಹೆಸರು ಹೇಳಿದ್ರೆ ಇವತ್ತಿಗೆ ಬರೀ ಡಿಲೀಟ್ ಮಾಡಿದ್ದಾರೆ, ಆ ವ್ಯಕ್ತಿಗಳನ್ನೇ ಡಿಲೀಟ್ ಮಾಡಿಬಿಡ್ತಿದ್ರು, ಇವರು ಕೊಲೆ ಮಾಡಿಬಿಡ್ತಿದ್ರು. ಹಿಂಗಾಗಿ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೀವಿ. ಅದ್ರ ಸಲುವಾಗಿ ಮಾನ್ಯ ರಾಜ್ಯ ಸರ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕು. ಇದೀಗ ನಡೀತಾ ಇರುವಂತ ಪ್ರತಿಭಟನೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ಖಂಡಿತ ಅಲ್ಲ. ನಮಗೆ ರಾಜ್ಯ ಸರ್ಕಾರದ ಬಗ್ಗೆ ಏನು ಗೌರವ ಇದೆ, ಕೇಂದ್ರ ಸರ್ಕಾರದ ಬಗ್ಗೆನೂ ಕೂಡ ನಮ್ಗೆ ಗೌರವ ಇದೆ. ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ಆದ್ರೆ ಇಲ್ಲಿ ಏನು ಲೋಪದೋಷಗಳಾಗಿದೆ, ಏನೇನು ಈ ತನಿಖೆಯಲ್ಲಿ ಕೆಲವೊಂದು ಕೊರತೆಗಳಾಗಿದೆ, ಮತ್ತೆ ಏನೇನು ಸಾಕ್ಷಿಗಳಿದೆ, ಅದನ್ನು ಹೇಳ್ಬೇಕಂತ ಹೇಳಿದ್ರೆ ನೀವು ನಮ್ಮನ್ನು ಕರಿಬೇಕಲ್ಲ, ಒಂದು ಅವಕಾಶ ನಮಗೆ ಕೊಡಿ. ನಾವು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಯಾವಾಗ ಕಾನೂನಿನಿಂದ ನ್ಯಾಯ ಸಿಗೋದಿಲ್ವೋ ಅವಾಗ ಸಹಜವಾಗಿ ಜನರಿಗೆ ಕಾನೂನಿನ ಮೇಲೆ ವಿಶ್ವಾಸ ಹೋಗುತ್ತೆ. ಇವತ್ತು ಮಹೇಶ್ ಶೆಟ್ಟರ್ ಬಗ್ಗೆ ಆ ಕೋರ್ಟ್ ಅಲ್ಲಿ ಕೇಳ್ತಾ ಇದ್ದಾರಂತೆ, ಇವರಿಗೆ ಕಾನೂನಿನ ಬಗ್ಗೆ ಗೌರವ ಇಲ್ಲ ಅಂತ ಮಾತಾಡಿದಾರೆ ಅಂತೇಳಿ. ಯಾರಿಗೆ ಕಾನೂನು ಇರೋದೇ ನ್ಯಾಯ ಕೊಡಿಸೋದ್ರ ಸಲುವಾಗಿ. ಯಾವ ಇವತ್ತು ನೋಡಿ, ನಿನ್ನೆ 10ನೇ ತಾರೀಕು, ನಿನ್ನೆಗೆ 11 ವರ್ಷ ಕಂಪ್ಲೀಟ್ ಆಯ್ತು.
11 ವರ್ಷ ಆದರೂ ಕೂಡ, ಸೌಜನ್ಯಾಳ 11 ವರ್ಷ ಆದರೂ ಕೂಡ ಇವತ್ತಿಗೂ ಕೂಡ ಹೋರಾಟ ನಡೀತಾ ಇದೆ. ಕಾನೂನಿನ ಯಾವುದೇ ಒಂದು ನ್ಯಾಯ ಸಿಕ್ಕಿಲ್ಲ. ಸಹಜವಾಗಿ ಜನ ಕೇಳ್ತಾರೆ, ಕಾನೂನು ಬಗ್ಗೆ ಗೌರವ ಇಲ್ಲ ಅಂತ ಹೇಳ್ತಾರೆ. ಕಾನೂನಿನ ಬಗ್ಗೆ ಗೌರವ ಇಲ್ಲ ಅಂತ ಹೇಳೋದು ಅದೇನು ಅಪರಾಧ ಅಲ್ಲ. Law is not made for the sake of law, but law is made for the sake of people. ಜನರ ಸಲುವಾಗಿ ಕಾನೂನನ್ನು ಮಾಡಿದ್ದಾರೆ, ಕಾನೂನಿನ ಸಲುವಾಗಿನೇ ಕಾನೂನು ಮಾಡಿಲ್ಲ. ಇದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ, ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ಸಂವಿಧಾನ ಕೂಡ ಹೇಳುತ್ತೆ. ಯಾವಾಗ ನ್ಯಾಯ ಸಿಗಲ್ಲ, ಹೌದು ಕಾನೂನು ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಅದನ್ನೇ ಇವರು ದೊಡ್ಡದಾಗಿ ನಂಬಿಕೆ ಇಲ್ಲ ಅಂತ. ಯಾಕೆ ಮಹೇಶ್ ಶೆಟ್ಟರ್ ಮಾತಾಡ್ತಿರೋದು? ಬರೀ ಅವ್ರು ಒಬ್ಬ ಅವ್ರದೇ ಮಾತನ್ನ ಹೇಳ್ತಾ ಇಲ್ಲ, ಜನಸಾಮಾನ್ಯರ ಮಾತನ್ನ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ಎಲ್ಲಾ ವಿಷಯಗಳನ್ನ ದಯವಿಟ್ಟು ಪೊಲೀಸ್ ಇಲಾಖೆ ಗಮನಿಸಬೇಕಾಗ್ತದೆ, ನ್ಯಾಯಾಂಗ ವ್ಯವಸ್ಥೆ ಕೂಡ ಗಮನಿಸಬೇಕಾಗ್ತದೆ. ನಮಗೆ ಒಂದು ಅವಕಾಶವನ್ನ ಮಾಡಿಕೊಡಿ. ಇನ್ನೂ ಹಲವಾರು ಸಾಕ್ಷಿಗಳು ಹೇಳೋದಕ್ಕೆ ತಯಾರಿದ್ದಾರೆ. ಸೌಜನ್ಯ ಪ್ರಕರಣ ಇರ್ಬೋದು, ಸೌಜನ್ಯಳಿಗಿಂತ ಮುಂಚೆ ಕೊಲೆಯಾದಂತಹ ಅನೇಕ ಅತ್ಯಾಚಾರ ಕೊಲೆ ಪ್ರಕರಣಗಳ ಬಗ್ಗೆನೂ ಕೂಡ ಸಾಕ್ಷಿಗಳು ಮುಂದೆ ಬಂದು ಮಾತನಾಡೋದಕ್ಕೆ ತಯಾರಿದ್ದಾರೆ. ಅದ್ರ ಸಲುವಾಗಿ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾನು ಇಡೀ ನ್ಯಾಯಾಂಗ ವ್ಯವಸ್ಥೆಗೆ, ಆಡಳಿತ ವ್ಯವಸ್ಥೆಗೆ, ಪೊಲೀಸ್ ಇಲಾಖೆಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ನಮಸ್ತೆ.